ಕುಮಟಾ ತಾಲೂಕಿನ ಸಂತೆಗುಳಿಯ ದಿವಳ್ಳಿಯಲ್ಲಿ ಜಿಯೋ ಟವರ್ ನಿರ್ಮಾಣವಾಗಿ ನಾಲ್ಕು ವರ್ಷಗಳೇ ಕಳೆದರೂ ಇನ್ನೂ ತನಕ ಜಿಯೋ ಕಂಪನಿಯು ಸಾರ್ವಜನಿಕ ಸೇವೆ ಒದಗಿಸದೆ ಸತಾಯಿಸುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ.
ದಿವಳ್ಳಿಯ ನೂರಾರು ಸಾರ್ವಜನಿಕರು ಬುಧವಾರ ಜಿಯೋ ಟವರ್ ಎದುರು ಪ್ರತಿಭಟಿಸಿ ಜಿಯೋ ಕಂಪನಿ ವಿರುದ್ಧ ಆಕ್ರೋಶ ಹೊರಹಾಕಿದರು. ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಮುಕುಂದ ನಾಯ್ಕ್ ಮಾತನಾಡಿ, ಜಿಯೋ ಕಂಪನಿಯು ಸಂತೆಗುಳಿ ಗ್ರಾಮ ಪಂಚಾಯಿತಿಯಿಂದ ಎರಡು ಸಾವಿರದ ಹತ್ತೊಂಬತ್ತರ ಮೇ ಮೂವತ್ತೊಂದರಂದು ಜಮೀನು ಮಾಲೀಕರಿಂದ ಒಪ್ಪಿಗೆ ಪಡೆದು ಕಾಮಗಾರಿ ಆರಂಭಿಸಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿಯೇ ಪೂರ್ಣ ಪ್ರಮಾಣದಲ್ಲಿ ಕಾಮಗಾರಿ ಮುಕ್ತಾಯವಾಗಿದೆ. ಟವರ್ ನಿರ್ಮಿಸಿ ನಾಲ್ಕು ವರ್ಷ ಕಳೆದರೂ ಈ ತನಕ ನಮ್ಮೂರಿಗೆ ಜಿಯೋ ಸೇವೆ ಒದಗಿಸುವಲ್ಲಿ ಕಂಪನಿ ನಿರ್ಲಕ್ಷ್ಯ ತೋರಿದೆ. ವ್ಯವಸ್ಥಿತವಾದ ಜಾಗ ಒದಗಿಸಲಾಗಿದೆ. ಜಾಗದ ಮಾಲೀಕರಿಗೆ ಈವರೆಗೂ ಬಾಡಿಗೆ ನೀಡಿಲ್ಲ. ದಿವಳ್ಳಿ ಗ್ರಾಮವು ಅತ್ಯಂತ ಹಿಂದುಳಿದ ಮತ್ತು ಸೌಲಭ್ಯ ವಂಚಿತ ಪ್ರದೇಶವಾಗಿದ್ದು ಯಾವುದೇ ನೆಟ್ವರ್ಕ್ ಸೌಲಭ್ಯ ಇಲ್ಲ. ವಿದ್ಯಾರ್ಥಿಗಳು ಆನ್ಲೈನ್ ಶಿಕ್ಷಣ ಪಡೆಯಲು ಪರದಾಡುತ್ತಿದ್ದಾರೆ. ಪ್ರತಿದಿನ ದೂರದ ಗುಡ್ಡಗಾಡು ಪ್ರದೇಶಕ್ಕೆ ಎತ್ತರದ ಮರ ಏರಿ ನೆಟ್ವರ್ಕ್ ಪಡೆಯಲು ಹರಸಾಹಸ ಪಡುತ್ತಿದ್ದಾರೆ. ಈ ಬಗ್ಗೆ ಪ್ರತಿ ಸಂತೆಗುಳಿ ಗ್ರಾಮ ಪಂಚಾಯತ್ ಸಭೆಯಲ್ಲಿ ತಿಳಿಸಲಾಗಿದೆ. ಅನೇಕ ಬಾರಿ ಸ್ಥಳೀಯ ಶಾಸಕರಿಗೆ, ಸಂಸದರ ಗಮನಕ್ಕೂ ತರಲಾಗಿದೆ. ಕಂಪನಿಯ ವ್ಯವಸ್ಥಾಪಕರು ಇಂದು ನಾಳೆ ಎನ್ನುತ್ತಲೇ ಕಾಲಹರಣ ಮಾಡುತ್ತಿದ್ದಾರೆ. ಈ ಗ್ರಾಮದಲ್ಲಿ ಸುಮಾರು ಒಂದು ಸಾವಿರದ ಐದುನೂರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಐಟಿಐ, ಡಿಪ್ಲೊಮಾ ಸ್ನಾತಕೋತ್ತರ ವಿದ್ಯಾರ್ಥಿಗಳು ನೌಕರರಿದ್ದಾರೆ. ಈ ಸಮಸ್ಯೆ ಬಗೆಹರಿಯದ ಕಾರಣ ಅನೇಕ ವಿದ್ಯಾರ್ಥಿಗಳು ಊರು ತೊರೆದು ಸಂಬಂಧಿಕರ ಮನೆಗಳಲ್ಲಿ ಇರುವಂತಾಗಿದೆ. ಗ್ರಾಮದಲ್ಲಿ ಆಂಬ್ಯುಲೆನ್ಸ್ ತುರ್ತು ಸೇವೆಗೆ ಫೋನ್ ಮಾಡಬೇಕಾದರೂ ತುಂಬಾನೇ ಕಷ್ಟ. ತಾಲೂಕು ಕೇಂದ್ರದಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿದ್ದರೂ ದಿವಳ್ಳಿ ಗ್ರಾಮ ಪಂಚಾಯತ್ ಮಾತ್ರ ಡಿಜಿಟಲ್ ಜಗತ್ತಿನಿಂದ ದೂರವಿದೆ. ಟವರ್ ನಿರ್ಮಾಣವಾಗುತ್ತಿದೆ ಎಂದು ಸಾವಿರಾರು ಜನರು ಜಿಯೋ ಕಂಪನಿಗೆ ವರ್ಗಾವಣೆಯಾಗಿದ್ದೇವೆ. ಒಂದು ವಾರದಲ್ಲಿ ನೆಟ್ವರ್ಕ್ ಬಿಡದೇ ಇದ್ದಲ್ಲಿ ದಿವಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮದ ಸಾವಿರಾರು ಜನರು ಉಗ್ರ ಹೋರಾಟಕ್ಕಿಳಿಯಬೇಕಾಗುತ್ತದೆ ಎಂದು ಸ್ಥಳೀಯರಾದ ಇಬ್ರಾಹಿಂ, ಮಂಜುನಾಥ್ ಗೌಡ, ಕೃಷ್ಣ ಗೌಡ, ಗೌಸ್ ಸಾಬ್, ಸಚಿನ್ ಕರ್ನಲ್, ಮೋಹನ್ ಫರ್ನಾಂಡಿಸ್, ರುಜಾರ್ ಫರ್ನಾಂಡಿಸ್, ಜುಬೇರ ಸಾಬ್ ಸೇರಿದಂತೆ ನೂರಾರು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಇ- ಇಲ್ಲಿ ಈಗ ನಮ್ದು ಯಾವುದೇ ಬೇ- ಬೇರೆ ನೆಟ್ವರ್ಕ್ ಇಲ್ಲ. ನೆಟ್ವರ್ಕ್ ಇಲ್ಲದೆ ಇದ್ರ ಇರೋದ್ರಿಂದ ಇದು ಐದು ವರ್ಷ ಹಿಂದೆ ಇದು ಟವರನ್ನು ಜಿಯೋದವ್ರು ಮಾಡಿದರು. ಇದು ನಾವು ಮ- ಮೇಲ್ಗಡೆ ಮಾಡಲಿಕ್ಕೆ ಹೇಳಿದ್ವಿ ಟವರ್ಂದಿದು, ಇಲ್ಲ ಸ್ಯಾಟಲೈಟ್ ಕ್ಯಾಚ್ ಆಗ್ತದೆ ಮತ್ತು ಕೇಬಲ್ ಎಲ್ಲ ಹಾಕೋದಿಲ್ಲ ಹೇಳ್ಕೊಂಡು ಇಲ್ಲೇ ಮಾಡಿದ್ರು ಅವರು. ಆಮೇಲೆ ಎರಡು ವರ್ಷ ಪೆಂಡಿಂಗ್ ಬಿತ್ತು. ಆಮೇಲೆ ಎನ್ಕ್ವೈರಿ ಮಾಡಿದಾಗ ಇಲ್ಲ, ಇಲ್ಲಿ ಸ್ಯಾಟಲೈಟ್ ಕ್ಯಾಚ್ ಆಗೋದಿಲ್ಲ ಮತ್ತು ಫೈಬರ್ ಕೇಬಲ್ ಹಾಕಬೇಕಂತ ಹೇಳಿದ್ರು. ಆ, ಅದು ಡಿಲೇ ಆಗಿ ಡಿಲೇ ಆಗಿ ಈಗ ಒಂದು ವರ್ಷದ ಹಿಂದೆ ಕೇಬಲ್ ಫೈಬರ್ ಕೇಬಲ್ ಹಾಕಿದ್ದಾರೆ. ಎಲ್ಲ ಈಗ ಜನ್ರೇಟ್ರು ಇದು ಕರೆಂಟಿಂದು ಎಲ್ಲ ಎಲ್ಲ ವ್ಯವಸ್ಥೆ ಆಗಿದೆ. ಆದರೆ ಅವರು ಚಾಲು ಮಾಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಆ, ಜ- ಸ- ಸಂಬಂಧಪಟ್ಟ ಸ್ಥಳೀಯರ ಆ, ಜನಪ್ರತಿನಿಧಿಗೆ ಹೇಳಿದ್ದೇವೆ ಮತ್ತು ಎಮ್ ಎಲ್ ಎ ಅವರಿಗೆ ಹೇಳಿದ್ದೇವೆ, ಆ, ಅವರಿಗೆ ಸಂಬಂಧಪಟ್ಟ ಅಧಿಕಾರಿಯವರಿಗೆ ಎಲ್ಲ ಎಲ್ಲರಿಗೂ ತಿಳಿಸಾಗಿದೆ. ಆದರೂ ಇದನ್ನು ಚಾಲು ಮಾಡ್ತಾ ಇಲ್ಲ. ಇಲ್ಲಿ ಬೇರೆ ಯಾವುದೇ ಒಂದು ನೆಟ್ವರ್ಕ್ ನಮ್ಗೆ ಬರ್ತಾ ಇಲ್ಲ. ಈಗ ಇಲ್ಲಿ ಶಾ- ಶಾಲಾ ಕಾಲೇಜು ಹೋಗುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಇಂಟರ್ನೆಟ್ ಸಲುವಾಗಿ ಪಕ್ಕದ ಗ್ರಾಮ ಸಾಂತಕಲ್ಲಿಲ್ಲ ಸಂತೆಗುಳಿ ಹೋಗೋದು ಇರ್ತದೆ. ಅಲ್ಲಿ ಹೋಗುವಾಗಲೂ ಅವರಿಗೆ ಏನಾದ್ರು ಅನಾಹುತ ಆಗೋದು ಇರ್ತದೆ. ಮತ್ತು ಈ ನೆಟ್ವರ್ಕ್ ನಾವು ಮಾ- ಯಾರಿಗಾರು ಮಾತಾಡೋದಾಗಲಿ ಇಲ್ಲ ಏನಾದ್ರು ಇನ್ಫಾರ್ಮೇಷನ್ ಗೊತ್ತಾಗೋದಾದರೂ ಯಾವ್ದಾದ್ರು ಮರ ಬಿರ ಹತ್ಕೊಂಡು ನಾವು ನೆಟ್ವರ್ಕನ್ನು ಪಡಿಬೇಕಾಗ್ತದೆ. ಆ ಪರಿಸ್ಥಿತಿಲಿ ಇದೆ ಈಗ.
ಅವರು ಸುಮಾರಷ್ಟು ನಂಬರನ್ನು ಕೊಟ್ಟಿದ್ದರು ನಮಗೆ. ಯಾರ ನಂಬರ್ ತಮ್ಮ ತಮಗೆ ಸಹ ಗೊತ್ತಿಲ್ಲ, ಅದು ತಮ್ಮದಿಂದ ಹ್ಯಾಂಡ್ ಓವರ್ ಆಗಿದೆ, ಬೇರೆಯವರಿಗಾಗಿದೆ, ಬೇರೆಯವರಿಗಾಗಿದೆ ಹೇಳ್ಕೊಂಡು ಈಗ ಲಾಸ್ಟಿಗೆ ಹರ್ಷ ಹೇಳ್ಕೊಂಡು ಒಬ್ಬರು ಅವರು ಇಲ್ಲಿ ಇನ್ಚಾರ್ಜ್ ಅಂತ ಹೇಳಿದ್ದಾರೆ. ಅವರು ಇನ್ನೂ ಈಗ ಡಿಸೆಂಬರಿಂದ ಹೇಳಿದರು, ಡಿಸೆಂಬರ್ ಲಾಸ್ಟಿಗೆ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದರು. ಆಮೇಲೆ ಜನವರಿ ಫಸ್ಟ್ ಅಂದರು. ಈಗ ಅದು ಟೆಕ್ನಿಕಲ್ ಇಶ್ಯೂ ಆಗಿದೆ, ಟೆಕ್ನಿಕಲ್ ಇಶ್ಯೂ ಅದು ಏನು ಅಂತ ಹೇಳಿ ಅಂತ ಹೇಳಿದ್ರೆ ಅದು ಹೇಳ್ತಾ ಇಲ್ಲ ಅವರು.
ಹೇಳಿ.
ದಿವಳ್ಳಿಯಲ್ಲಿ ಸುಮಾರು ಒಂದು ಎರಡುನೂರ ಮೂವತ್ತು ಕುಟುಂಬ ಇದೆ. ಜನಸಂಖ್ಯೆ ಇದು ಆಧಾರದಲ್ಲಿ ಒಂದು ಸಾವಿರದ ಆರುನೂರು ಜನಸಂಖ್ಯೆ ಇದೆ. ನಾವು ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ನಮಗೆ ಇದು ಮಾಡ್ತಾ ಇಲ್ಲ ಅವರು. ನಮ್ಮ ಹಾಂ ಸರಿಯಾದ ಮಾಹಿತಿನೇ ಕೊಡ್ತಾ ಇಲ್ಲ.
ಸರಿಯಾದ ಮಾಹಿತಿ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ.
ನಮ್ಮ ಫೋನ್ ಅಂದರೆ ಯಾರೋ ಮಾಡ್ತಾ ಇದ್ದಾರೆ ಹಳ್ಳಿಗರು, ಆ ಲೆಕ್ಕದಲ್ಲಿ ತಿಳ್ಕೊಂಡಿದ್ದಾರೆ.
ಹ್ಞೂ
ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದು ಇದ್ರ ಬಗ್ಗೆ ಟವರ್ ಚಾಲೂ ಮಾಡೋದ್ರ ಬಗ್ಗೆ ಆಸಕ್ತಿ ವಹಿಸಬೇಕು. ಇಲ್ಲದೇ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ನಡೀತದೆ.
ಇನ್ನು ಜಾಗದ ಮಾಲೀಕರಾದ ಇಬ್ರಾಹಿಂ ಪ್ರತಿಕ್ರಿಯೆ ನೀಡಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮಿಂದ ಜಾಗ ಪಡೆದು ಜಿಯೋ ನೆಟ್ವರ್ಕ್ ಸೌಲಭ್ಯ ಒದಗಿಸಿದ್ದೇವೆ ಎಂದು ಟವರ್ ನಿರ್ಮಿಸಿದ್ರು. ಟವರ್ ನಿರ್ಮಾಣಕ್ಕೆ ಅಗತ್ಯ ಎಲ್ಲ ಪರಿಕರಗಳನ್ನು ಅಳವಡಿಸಿ ಆಗಿದೆ. ಬಹುಪಾಲು ಕಾಮಗಾರಿ ನಾಲ್ಕು ವರ್ಷಗಳ ಹಿಂದೆಯೇ ಆಗಿದೆ. ಆದರೆ ಸಂಪರ್ಕ ಒದಗಿಸುವಲ್ಲಿ ಕಂಪನಿ ಸತಾಯಿಸುತ್ತಿದೆ. ಇತ್ತ ಬಾಡಿಗೆ ಹಣವನ್ನ ನೀಡುತ್ತಿಲ್ಲ. ಇದು ಹೀಗೆ ಮುಂದುವರೆದರೆ ನ್ಯಾಯಾಲಯದ ಮೊರೆ ಹೋಗುತ್ತೇವೆ ಎಂದಿದ್ದಾರೆ.
ಅದು ಕಟ್ಟಿದಾಗಿಂದ ಬಾಕಿ ನಮ್ಮದು ಹನ್ನೆರಡು ಸಾವಿರ ಮಾಡಿ ಡಿಪಾಸಿಟ್ ಒಂದು ಹೇಳಿ ಕೊಟ್ಟಾರು ಅವ್ರು ನಮಗೆ.
ಹಾಂ, ಅದೇ ಎಷ್ಟು? ಹಾಂ.
ಆಮೇಲೆ ಮತ್ತೆ ಹಣ ಕೊಡಲಿಲ್ಲ ನಮಗೆ ಅವರು.
ಹ್ಞೂ ಹ್ಞೂ ಎಷ್ಟು ಎಷ್ಟು ವರ್ಷಗಳಿಂದ ಕೊಟ್ಟಿಲ್ಲ?
ಈಗ ಐದು ವರ್ಷ ಆಯ್ತು ಅದು. ಹ್ಞೂ, ಐದು ವರ್ಷ ಆಯ್ತು.
ಹ್ಞೂ ಹ್ಞೂ ನೀವು ಈ ಬಗ್ಗೆ ಏನಾದರೂ ಮಾತಾಡಿದ್ರಾ ಅವರು?
ನಾವು ಅದ್ರ ಬಗ್ಗೆ ಭಾಳ ಸಲ ಆಫೀಸಿಗೆಲ್ಲ ಅವ್ರಿಗೆ ಫೋನ್ ಮಾಡಿ ಕೇಳ್ತಾಯಿದ್ರು.
ಹ್ಞೂ
ನಾಳೆ ಆಗ್ತದೆ, ನಾಡ್ತೆ, ಒಂದು ವಾರದಿಂದ ಆಗ್ತದೆ, ಹದಿನೈದು ದಿವಸದಿಂದ ಆಗ್ತದೆ, ಹಿಂಗೆ ಹೇಳ್ತೇವೆ ಅವ್ರೆ.
ಹ್ಞೂ
ಈಗ ಮೊನ್ನೆ ಕೇಳಿದಾಗ ಕರೆಂಟದ್ದು ಮಿಸ್ಟೇಕು ಹಂಗೆ ಹಿಂಗೆಲ್ಲ ಹೇಳ್ತೇವ್ರೆ.
ಹ್ಞೂ ಈಗ ನಿಮ್ಮ ನಿರ್ಧಾರ ಏನು?
ಅದೇ ನಾವು ಅವ್ರಿಗೆ ಅದೇ ಇಲ್ಲ ನೀವು ಕಿತ್ಕೊಂಡು ಹೋಗಿ ನಮ್ದು ಇದು ಕೊಡಿ, ಇಲ್ಲ ನಾವು ಕೋರ್ಟಿಗಾದ್ರು ಹೋಗ್ಬೇಕಾಗ್ತದೆ ಅನ್ಕೊಂಡು ನಾವು ಹೇಳೋರು ಅವ್ರಿಗೆ.
ಹ್ಞೂ ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಇಬ್ರಾಹಿಂ ಹೇಳಿ.
ಒಟ್ಟಾರೆಯಾಗಿ ದಿವಳ್ಳಿ ಗ್ರಾಮಸ್ಥರಿಂದ ನೆಟ್ವರ್ಕ್ ವಿಚಾರದಲ್ಲಿ ದೇವರು ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬ ಕೂಗು ಕೇಳಿಬಂದಿದ್ದು, ಇನ್ನಾದರೂ ಸಂಬಂಧಿಸಿದವರು ಈ ಬಗ್ಗೆ ಕ್ರಮ ಕೈಗೊಳ್ಳುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.